2000 ಇಸ್ವಿಯಲ್ಲಿ ನಡೆದಂಥ KG Halli DJ Halli ಗಲಭೆ ಪ್ರಕರಣ ಸಂಬಂಧಪಟ್ಟಂತೆ NIA investigation ಮಾಡಿ ಅದರಲ್ಲಿ 478 ಜನ ಆರೋಪಿಗಳನ್ನು ಬಂಧಿಸಲಾಗಿತ್ತು. ಅಲ್ಲಿ ಸಬ್ಸಿಕ್ವೆಂಟ್ಲಿ ಅವರು ಬೇರೆ ಬೇರೆ ಇದರಲ್ಲಿ ಎಲ್ಲ ಬೇಲಲ್ಲಿ ಬಿಡುಗಡೆ ಆಗಿದ್ದಾರೆ. ಈ 37 ಜನ UAPA ಸೆಕ್ಷನ್ 16, 18, 20 ಪ್ರಕಾರ ಕಳೆದ 5 ವರ್ಷದಿಂದ ಅವರು ಜೈಲಲ್ಲಿದ್ದರು. ಅವ್ರ ವಿರುದ್ಧ ನಾವು ಆ ಒಂದು ಇದರ ವಿರುದ್ಧ ನಾವು ಹೈಕೋರ್ಟಲ್ಲಿ ಒಂದು ಬೇಲ್ ಅಪ್ಲಿಕೇಶನ್ ಹಾಕಿದ್ವಿ. ಅದು ರಿಜೆಕ್ಟ್ ಆದಮೇಲೆ ಸುಪ್ರೀಂ ಕೋರ್ಟಿಗೆ ನಾವು ಬೇಲ್ ಅಪ್ಲಿಕೇಶನ್ ಹಾಕಿ 7ನೇ ತಾರೀಕು ಅಕ್ಟೋಬರಿಗೆ ಸುಪ್ರೀಂ ಕೋರ್ಟಲ್ಲಿ ಜಸ್ಟಿಸ್ ಸುಂದರೇಶ್ ಅವರು ಇದು ಪೀಠದಲ್ಲಿ ಆರ್ಗ್ಯುಮೆಂಟ್ ಆಗಿ ನಮ್ಮದು 2 ಜನ ಅಕ್ಯೂಸ್ ನಂಬರ್ 24 ಕರೀಂ ಸದ್ದಾಮ್ ಮತ್ತು ಜಿಯಾವುರ್ ರಹಮಾನ್ ಅಕ್ಯೂಸ್ ನಂಬರ್ 6ಗೆ ಅವ್ರ ಬೇಲ್ ಗ್ರ್ಯಾಂಟ್ ಆಗಿದೆ.
ಏನೆಲ್ಲ ಸೆಕ್ಷನ್ ಇತ್ತು ಅವ್ರ ಮೇಲೆ?
ಅವ್ರಿಗೆ ಡಿಸ್ಟ್ರಕ್ಷನ್ ಆಫ್ ಪ್ರಾಪರ್ಟೀಸ್, ಅವರೆಲ್ಲ ಇನ್ನೋವಾ ಸುಟ್ಟಿದ್ದಾರೆ, ಪೊಲೀಸ್ ಸ್ಟೇಷನನ್ನು ಅವ್ರು ಸುಟ್ಟಿದ್ದಾರೆ ಅಂತೇಳಿ ಮೇಲೆ, ಆಮೇಲೆ ಪೊಲೀಸ್ರ ಮೇಲೆ ಕಲ್ಲು ಹೊಡೆದಿದ್ದಾರೆ ಅಂತೇಳಿ ಅವ್ರ ಮೇಲೆ UAPA unlawful activities ಪ್ರಕಾರ ಸೆಕ್ಷನ್ 40, 15, 16, 18, 20 ಪ್ರಕಾರ ಅವರಿಗೆ ಕೇಸಸ್ ಹಾಕಿದ್ದಾರೆ.
ಅವರಿಬ್ಬರಿಗೆ ಅಷ್ಟು ಡಿಲೇ ಆಗೋದಕ್ಕೆ ಏನು ರೀಸನ್?
ಇಲ್ಲ, ಇನ್ನೂ 37 ಜನ ಆ್ಯಕ್ಚುಲಿ ಜೈಲಲ್ಲಿದ್ದಾರೆ. ಅದರಲ್ಲಿ ಇಬ್ಬರಿಗೆ ಅಷ್ಟೇ ಬೇಲಾಗಿದೆ. ಇನ್ನೂ 35 ಜನ ಇನ್ನೂ ಬಿಡುಗಡೆ ಆಗಬೇಕು ಅವರಿಗೆ, ಜೈಲಿದ್ದಾರೆ ಅವರು.
ಜೈಲಲ್ಲೇ ಇದ್ದಾರೆ.
ಈ ಎರಡು ಬೇಲ ಪ್ರಕಾರ ಅವರಿಗೆ ಪ್ಯಾರಿಟಿ ಗ್ರೌಂಡ್ ಮೇಲೆ ಮತ್ತೆ ಹೈಕೋರ್ಟ್ ಇಲ್ಲ ಸುಪ್ರೀಂ ಕೋರ್ಟಲ್ಲಿ ಬೇಲಿಗೆ ಟ್ರೈ ಮಾಡಬೇಕಾಗಿದೆ.
ಅವರು ಅವತ್ತಿನ ದಿನ ಆ ಒಂದು ಇನ್ಸಿಡೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರ ಅಥವಾ ಸುಮ್ಮನೆ ಅಮಾಯಕರ ಅವರು?
ಇಲ್ಲ, ಅಮಾಯಕರು ಅವರು.
ಅಮಾಯಕರು.
ಅಮಾಯಕರು. ಈ ಕರೀಂ ಸದ್ದಾಮ್ ಅಂತ ಏನು ಅಕ್ಯೂಸ್ಡ್ ಇದ್ದಾರೆ, ಅವ್ರ ಫಾದರ್ ಎಲ್ಲ ಮೆಡಿಸಿನ್ ತರಕ್ಕೆ ಹೋಗಿರ್ತಾರೆ. ಅವ್ರನ್ನ ಫೋನ್ ಮಾಡಿ ಈ ಥರ ಪೊಲೀಸ್ ಗಲಭೆ ಆಗ್ತಾ ಇದೆ, ನೀವು ಈ ರಸ್ತೆಯಿಂದ ಬನ್ನಿ ಅಂತೇಳಿ ಅವ್ನು ಫೋನಲ್ಲಿ ಅವ್ರಿಗೆ ಡೈರೆಕ್ಷನ್ ಕೊಟ್ಟಿರ್ತಾನೆ.
ಓಕೆ.
ಒಂದು ಪೊಲೀಸರು ಅವರು ಟವರ್ ಡಂಪ್ ಅನಾಲಿಸಿಸ್ ಅಂತ ಇರುತ್ತೆ, ಆ ಏರಿಯಾದಲ್ಲಿ ಎಲ್ಲಿ ಗಲಭೆ ನಡೆಯುತ್ತೆ ಆ ಟವರ್ ಡಂಪ್ ಮಾಡಿ ಅವರು ಅಲ್ಲಿ ಯಾರ್ಯಾರು ಫೋನಲ್ಲಿ ಮಾತಾಡಿದ್ರು ಅಂತೇಳಿ ಅವರಿಗೆ ಅರೆಸ್ಟ್ ಮಾಡ್ತಾರೆ. ಸೊ ಆ ಥರ ಇವ್ರು ಅರೆಸ್ಟ್ ಆಗಿ ಪಾಪ 5 ವರ್ಷಗಳ ಕಾಲ ಇವ್ರು ಜೈಲಲ್ಲಿದ್ದರು. ಇವಾಗ ಇವ್ರು ಆ್ಯಕ್ಚುಲಿ ಇವರೊಂದು ಬಂಗಾರದ ಅಂಗಡಿಯಲ್ಲಿ ಕೆಲಸ ಮಾಡುವಂಥವ್ರು. ಇವ್ರು ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಆದರೂ ಕೂಡ ಇವರು 5 ವರ್ಷದಿಂದ ಜೈಲಲ್ಲಿದ್ದರು.
ಈಗ ಉಳಿದಂಥವರೆಲ್ಲ ಅಮಾಯಕರೇ ಇರೋದಾ?
ಎಲ್ಲ ಅಮಾಯಕರಿರೋದು.
ಎಲ್ಲ ಅಮಾಯಕರೇ ಇರೋದು ಅಂದ್ರೆ?
ಸೊ ಈಗ ನಾವತ್ತು 4 ಜನಕ್ಕೆ ಅದು ಶೂಟ್ ಆಗಿ ಅವ್ರು ತೀರೋದ್ರು ಅವತ್ತು. ಅದಾದಮೇಲೆ ಒಂದು 8-9 ಜನ ನಾವು ಮಾಡಿದ ತಪ್ಪಾಗಿದೆ ಅಂಥೇಳಿ ಒಂದು ಪ್ಲೀ ಗಿಲ್ಟಿ ಮಾಡಿ 7 ವರ್ಷ ಸಜೆ ಅಂತ ಆ ಥರ ಮಾಡ್ಕೊಂಡಿದ್ದಾರೆ. ಉಳಿದವರೆಲ್ಲ ಇಲ್ಲ ಅಮಾಯಕರು ಎಲ್ಲ ಇವರು. ಸೊ ಇವರಿಗೆ UAPA section ಇರೋದ್ರಿಂದ ಸೊ ಎಷ್ಟು ಸಲ ಬೇಲ್ ಹಾಕಿದ್ರು ಇವ್ರು ಆಗ್ತಾ ಇರಲಿಲ್ಲ. ಇವಾಗ ಸುಪ್ರೀಂ ಕೋರ್ಟಿಂದ ಬೇಲ್ ಗ್ರ್ಯಾಂಟ್ ಆಗಿದೆ.
ಈಗ UAPA ಏನಾಗಿದೆ ಅವ್ರ ಮೇಲೆ?
ಇಲ್ಲ, ಕೇಸ್ ನಡೆಯುತ್ತೆ, ಈಗ ಬೇಲ್ ಗ್ರ್ಯಾಂಟ್ ಆಗಿದೆ, ಈಗ ಟ್ರಯಲ್ ನಡೆಯುತ್ತೆ ಇದು.
ಹ್ಮ್ ಹ್ಮ್ ಈಗ ಬೇಲ್ ಯಾವಾಗ ಸಿಗ್ಬೋದು?
ಇದು ಆರ್ಡರ್ ಆದಮೇಲೆ ಮತ್ತೆ ಪ್ಯಾರಿಟಿ ಗ್ರೌಂಡ್ ಮೇಲೆ ಅವರಿಗೆ it can be precedent ಅಂತ ಹೇಳಿ ಕನ್ಸಿಡರ್ ಮಾಡಿ ಕೋರ್ಟು ಅದನ್ನು ಮತ್ತೆ ಗ್ರ್ಯಾಂಟ್ ಮಾಡ್ಬೋದು ಉಳಿದವರಿಗೆ.
ಈಗ ಬೇಲ್ ಕೊಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಏನಾರ ಷರತ್ತು ಕೊಟ್ಟಿದೆ ಅವರಿಗೆ?
ಷರತ್ತುಗಳು ಯಾವ ಬೇಸಿಸ್ ಮೇಲೆ ಷರತ್ತು ಮಾಡಬೇಕು ಅಂತೇಳಿ NIA court ಅದನ್ನು ತೀರ್ಮಾನ ಮಾಡುತ್ತೆ, ಶ್ಯೂರಿಟಿ ಏನಿರಬೇಕಂತೇಳಿ. ಸುಪ್ರೀಂ ಕೋರ್ಟು ತಗೊಂಡಂಥ ಏನು ಗ್ರೌಂಡ್ಸ್ ಇದೆ ಅಂತ ಹೇಳಿದರೆ, 5 ವರ್ಷಗಳ ಕಾಲ ಇವರು ಜೈಲಲ್ಲಿದ್ದಾರೆ, ಇನ್ನು ಟ್ರಯಲ್ ಶುರುವಾಗಿಲ್ಲ, ಇದು ಇನ್ನೂ ಟ್ರಯಲ್ ಶುರುವಾಗಿಲ್ಲ, ಚಾರ್ಜ್ ಈಗಷ್ಟೇ ಫ್ರೇಮ್ ಆಗಿದೆ. ಈ ಟ್ರಯಲ್ ಮತ್ತೆ ಶುರುವಾಗಿ ಟ್ರಯಲ್ ಮುಗಿಯೋಷ್ಟೊತ್ತಿಗೆ ಮತ್ತೆ 5-10 ವರ್ಷ ಆಗ್ಬೋದು. ಈ ಒಂದು ಸಣ್ಣ ಒಂದು ಗಲಭೆ ಪ್ರಕರಣಕ್ಕೆ ನೀವು 5 ವರ್ಷಗಳ ಕಾಲ ಜೈಲಲ್ಲಿ ಇಟ್ಟಿದ್ದೀರಲ್ಲ ಅಂಥೇಳಿ ಆ ಒಂದು ಅಬ್ಸರ್ವೇಷನ್ ಮೇಲೆ ಇವ್ರಿಗೆ ಬೇಲ್ ಕೊಟ್ಟಿದ್ದಾರೆ. ಇಲ್ಲ, ಇನ್ನು ಬರಬೇಕು ಅವರು. ಬೇಲಾಗಿದ್ದು 7ನೇ ತಾರೀಕಿಗೆ, ಇವತ್ತು ನಾವು ಆರ್ಡರ್ ಕಾಪಿಯಿಂದ ಇವತ್ತು NIA ಕೋರ್ಟಲ್ಲಿ ನಾವು ಕೊಡ್ತಾ ಇದ್ದೀವಿ.
ಓಕೆ
ಸೊ ಇವಾಗ ಅದು ಕಂಡೀಷನ್ಸ್ ಅಪ್ಲೈ ಆದಮೇಲೆ ಈ ಒಂದು ವಾರದಲ್ಲಿ ಬಿಡುಗಡೆ ಹೊರಗಡೆ ಬರ್ತಾರೆ.
ಓಕೆ, ನಿಮ್ಮ ಹೆಸರು?
ರಹಮತುಲ್ಲಾ ಕೊತ್ವಾಲ್ ಅಂತೇಳಿ ನಾನು. ಸೊ ನಾನು ಹೈಕೋರ್ಟಲ್ಲಿ ಈ ಕೇಸ್ ನಡೆಸ್ತಾ ಇದ್ದೀನಿ, NIA ಕೋರ್ಟಲ್ಲೂ ಈ ಕೇಸಸ್ಗಳು ನಡೆಸ್ತಾ ಇದ್ದೀನಿ. ಈ ಸುಪ್ರೀಂ ಕೋರ್ಟಲ್ಲಿ ಈಗ ನಾನೇ ಫೈಲ್ ಮಾಡಿ ಅದು ಬೇಲ್ ತೊಗೊಂಡಿದ್ದೀನಿ.